ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
Hi friends, Masth Magaa dot ಕಾಮ್ನ international bulletin Suttu Jagattuಗೆ ಸ್ವಾಗತ. ನಾನು ಪವಿತ್ರ. ಕೊಲ್ಲಿ ಭಾಗದಲ್ಲಿ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ಮಾಡೋದು ವಿಪರೀತ ಆಗಿದೆ. ಇದೀಗ ಭಾರತಕ್ಕೆ ಬರ್ತಿದ್ದಂತಹ ತೈಲ ಟ್ಯಾಂಕರ್ ಮೇಲೆ ಹೌತಿಗಳು ಮತ್ತೊಂದು ಡ್ರೋನ್ ದಾಳಿ ನಡೆಸಿದ್ದಾರೆ. ಕೆಂಪು ಸಮುದ್ರದಲ್ಲಿ MV Saibaba ಹೆಸರಿನ ಆಯಿಲ್ ಟ್ಯಾಂಕರ್ ಸಂಚರಿಸುತ್ತಿರೋ ಟೈಮ್ನಲ್ಲಿ ಈ ದಾಳಿ ಮಾಡಲಾಗಿದೆ. ತಕ್ಷಣವೇ ಅಲ್ಲಿದ್ದ ಅಮೆರಿಕದ ಯುದ್ಧ ನೌಕೆಗೆ ಹಡಗಿನಿಂದ ಆತಂಕದ ಕರೆ ಹೋಗಿದೆ. ಈ ಹಡಗಿನಲ್ಲಿ ಭಾರತೀಯ ಸಿಬ್ಬಂದಿಗಳಿದ್ದು ಯಾರಿಗೂ ಏನೂ ಆಗಿಲ್ಲ ಅಂತ ಅಮೆರಿಕ ಹೇಳಿದೆ. ಇನ್ನು ದಾಳಿ ಬಗ್ಗೆ ರಿಯಾಕ್ಟ್ ಮಾಡಿರುವಂತಹ ಭಾರತೀಯ ನೌಕಾಪಡೆ, ಕೆಂಪು ಸಮುದ್ರದಲ್ಲಿ ಈ ದಾಳಿಯಾಗಿದೆ, ಆದರೆ ಇದು ಗ್ಯಾಬೋನ್ ಮೂಲದ ಹಡಗು. ಈ ಹಡಗಿನಲ್ಲಿ ಒಟ್ಟು ಇಪ್ಪತ್ತೈದು ಮಂದಿ ಭಾರತೀಯ ಸಿಬ್ಬಂದಿ ಇದ್ರು, ಎಲ್ಲರೂ ಸೇಫ್ ಆಗಿದ್ದಾರೆ. ಈ ಹಡಗು ಭಾರತಕ್ಕೆ ಸೇರಿರೋದಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಅಂದಾಗೆ ಡ್ರೋನ್ ದಾಳಿಯಾದ ಸಂದರ್ಭದಲ್ಲಿ ಇದು ಭಾರತಕ್ಕೆ ಸೇರಿದ ಹಡಗು ಅಂತ ಹೇಳಲಾಗಿತ್ತು. ಆದ್ರೆ ಈಗ ಅದು ನಮಗೆ ಸೇರಿದ ಹಡಗಲ್ಲ, ಭಾರತಕ್ಕೆ ಬರ್ತಿತ್ತು ಅಷ್ಟೇ ಅಂತ ಭಾರತದ ನೌಕಾಪಡೆ ಸ್ಪಷ್ಟನೆ ನೀಡಿದೆ. ಇನ್ನು ದಾಳಿಗೊಳಗಾದ ಈ MV Saibaba ಹಡಗನ್ನ ಹದಿನೇಳು ವರ್ಷಗಳ ಹಿಂದೆ ಬಿಲ್ಟ್ ಮಾಡಲಾಗಿತ್ತು. ಈ ಹಡಗು ಸೆಂಟ್ರಲ್ ಆಫ್ರಿಕಾದ ಗ್ಯಾಬೋನ್ ದೇಶದಲ್ಲಿ ರಿಜಿಸ್ಟರ್ ಆಗಿದೆ. ಅಮೆರಿಕ ಸೆಂಟ್ರಲ್ ಕಮಾಂಡ್ ನೀಡಿರುವಂತಹ ಸ್ಟೇಟ್ಮೆಂಟ್ ಪ್ರಕಾರ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಕೆಂಪು ಸಮುದ್ರದ ದಕ್ಷಿಣ ಭಾಗದಲ್ಲಿ ಎರಡು ಹಡಗುಗಳು ಹೌತಿಗಳ ದಾಳಿಗೆ ಒಳಗಾಗಿದೆ. ಅದರಲ್ಲಿ ಒಂದು ನಾರ್ವೆ ಮಾಲೀಕತ್ವದ MV Blaamanen ಅನ್ನೋ ಆಯಿಲ್ ಟ್ಯಾಂಕರ್. ಈ ಹಡಗು ಕೂದಲೆಳೆ ಅಂತರದಲ್ಲಿ ಹೌತಿಗಳ ಡ್ರೋನ್ ಅಟ್ಯಾಕ್ನಿಂದ ತಪ್ಪಿಸಿಕೊಂಡಿದೆ. ಯಾವುದೇ ರೀತಿ ಡ್ಯಾಮೇಜ್ ಅಥವಾ ಪ್ರಾಣಹಾನಿ ಆಗಿಲ್ಲ. ಇನ್ನು ದಾಳಿಗೆ ಒಳಗಾಗಿರೋ ಇನ್ನೊಂದು ಹಡಗು ಗ್ಯಾಬೋನ್ ಮಾಲೀಕತ್ವದ MV Saibaba. ಸದ್ಯ ಇಲ್ಲೂ ಕೂಡ ಯಾವುದೇ ಪ್ರಾಣಹಾನಿಯಾಗಿಲ್ಲ ಅಂತ ಅಮೆರಿಕ ತಿಳಿಸಿದೆ. ಇನ್ನು ಅಕ್ಟೋಬರ್ ಹದಿನೇಳರಿಂದ ಕೆಂಪು ಸಮುದ್ರದಲ್ಲಿನ ಕಮರ್ಷಿಯಲ್ ಹಡಗಿನ ಮೇಲೆ ಹೌತಿಗಳು ನಡೆಸಿರೋ ದಾಳಿ ಪೈಕಿ ಇವೆರಡು ಹದಿನಾಲ್ಕನೇ ಮತ್ತು ಹದಿನೈದನೇ ದಾಳಿಗಳಾಗಿದೆ ಅಂತ ಅಮೆರಿಕ ಹೇಳಿದೆ. ಇದೆಲ್ಲದರ ಮಧ್ಯೆ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಹೌತಿಗಳ ನಾಲ್ಕು ಡ್ರೋನ್ಗಳನ್ನ ಹೊಡೆದುರುಳಿಸಿದೀವಿ ಅಂತ ಅಮೆರಿಕ ನೌಕಾಪಡೆ ತಿಳಿಸಿದೆ. ಇನ್ನು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಭಾರತಕ್ಕೆ ಬರುತ್ತಿದ್ದ Israel ಗೆ ಸಂಬಂಧಿಸಿದ ವ್ಯಾಪಾರಿ ಹಡಗಿನ ಮೇಲೆ ಅರಬ್ಬಿ ಸಮುದ್ರದಲ್ಲಿ ದಾಳಿ ಮಾಡಲಾಗಿತ್ತು. ಈ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಅಮೆರಿಕ ಈ ದಾಳಿಯ ಹಿಂದೆ ಇರಾನ್ ಇರೋದು ಸ್ಪಷ್ಟ ಅಂತ ಹೇಳಿದೆ. ಇತ್ತ ದಾಳಿಗೊಳಗಾದ ಹಡಗಿನ ಬಗ್ಗೆ ಒಂದೊಂದು ಮಾಹಿತಿ ಹೊರಬರ್ತಾ ಇದೆ. ಇದು ಲೈಬೀರಿಯಾ ದೇಶಕ್ಕೆ ಸೇರಿದ ರಾಸಾಯನಿಕ ಸಾಮಗ್ರಿಗಳನ್ನ ಸಾಗಿಸ್ತಿದ್ದಂತ ಟ್ಯಾಂಕರ್ ಅಂತ ಹೇಳಲಾಗ್ತಾ ಇದೆ. ದಾಳಿಗೊಳಗಾದ MV Chem Pluto ಹಡಗಿನಲ್ಲಿ ಇಪ್ಪತ್ತು ಭಾರತೀಯ ಸಿಬ್ಬಂದಿ ಇದ್ರು. ಹಡಗು Karnataka ದ ಕಡೆಗೆ ಪ್ರಯಾಣ ಬೆಳೆಸ್ತಾ ಇತ್ತು ಅಂತ ಮಾಹಿತಿ ಲಭ್ಯ ಆಗಿದೆ. ಭಾರತೀಯ ಯುದ್ಧ ನೌಕೆ INS Mormugao ದಾಳಿಗೊಳಗಾದ ಹಡಗಿನ ಬಳಿ ರೀಚ್ ಆಗಿ ನಡೆದಿರುವಂತಹ ದಾಳಿ ಬಗ್ಗೆ ಮಾಹಿತಿ ಪಡ್ಕೊಂಡಿದೆ. ಸದ್ಯ ಭಾರತೀಯ ನೇವಿ ಈ ಬಗ್ಗೆ ಹೆಚ್ಚಿನ ತನಿಖೆ ನಡೆಸ್ತಾ ಇದೆ.
ಇನ್ನು Israel ಹಮಾಸ್ ಯುದ್ಧ ಸ್ಟಾರ್ಟ್ ಆದಾಗಿಂದ ಕೆಂಪು ಸಮುದ್ರದಲ್ಲಿ ಹೌತಿಗಳ ದಾಳಿಗಳು ಹೆಚ್ಚಾಗ್ತಾ ಇದ್ದು, ಇದಕ್ಕೆ ಬ್ರೇಕ್ ಹಾಕೋಕೆ ಕಳೆದ ವಾರವಷ್ಟೇ ಅಮೆರಿಕ ಮಲ್ಟಿನ್ಯಾಷನಲ್ ಫೋರ್ಸ್ ಲಾಂಚ್ ಮಾಡಿತ್ತು. ಇದಕ್ಕೆ ರಿಯಾಕ್ಟ್ ಮಾಡಿದ್ದ ಯೆಮೆನ್ ಹೌತಿಗಳು, ನಾವು ದಾಳಿ ಮಾಡೋದನ್ನ ನಿಲ್ಲಿಸೋದಿಲ್ಲ, ನಮ್ಮನ್ನ ಯಾರಿಂದನೂ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಉದ್ದಟತನದ ಹೇಳಿಕೆಯನ್ನ ನೀಡಿದ್ರು. ಈಗ ಅದೇ ರೀತಿ ದಾಳಿಗಳನ್ನ ಹೆಚ್ಚು ಮಾಡಿದ್ದಾರೆ. France ನಲ್ಲಿ ಮಾನವ ಕಳ್ಳ ಸಾಗಣೆ ಕೇಸ್ಗೆ ಸಂಬಂಧಪಟ್ಟಂತೆ ಆತಂಕಕಾರಿ ಮಾಹಿತಿಗಳು ಹೊರಬರ್ತಾ ಇದೆ. ಕಳ್ಳ ಸಾಗಣೆ ಶಂಕೆ ಮೇಲೆ ಕಳೆದ ಗುರುವಾರ ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂದರಂದು ಮುನ್ನೂರ ಮೂರು ಭಾರತೀಯರಿದ್ದ ಫ್ಲೈಟ್ ಅನ್ನ France ನಲ್ಲಿ ತಡೆಹಿಡಿಯಲಾಗಿತ್ತು. ಈಗ ಇದರಲ್ಲಿದ್ದ ಹೆಚ್ಚಿನ ಜನರು ಅಕ್ರಮ ವಲಸಿಗರು ಅನ್ನೋ ವಿಚಾರ ಕೇಳ್ಬರ್ತಾ ಇದೆ. ಇದೇ ಕಾರಣಕ್ಕೆ France ನ ಅಧಿಕಾರಿಗಳು ವಿಮಾನದಲ್ಲಿದ್ದ ಎಲ್ಲಾ ಪ್ರಯಾಣಿಕರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ ಎನ್ನಲಾಗಿದೆ. ಇವರೆಲ್ಲರೂ ಯುಎಇಯಲ್ಲಿ ಕೆಲಸ ಮಾಡ್ತಾ ಇದ್ದು ಅಕ್ರಮವಾಗಿ ಅಮೆರಿಕ ಅಥವಾ ಕೆನಡಾಗೆ ಹೋಗೋಕೆ ಪ್ಲಾನ್ ಮಾಡಿದ್ರು ಅಂತ ಆರೋಪ ಮಾಡಲಾಗಿದೆ. ಇತ್ತ ಪ್ರಯಾಣಿಕರಿಗೆ ವೇಟ್ರಿ ಏರ್ಪೋರ್ಟ್ನ ಟರ್ಮಿನಲ್ ಬಿಲ್ಡಿಂಗ್ನಲ್ಲಿ ಇರೋಕೆ ಅರೇಂಜ್ಮೆಂಟ್ ಮಾಡಲಾಗಿದೆ. ಪೂರ್ತಿ ಏರ್ಪೋರ್ಟ್ ಅನ್ನ ಪೊಲೀಸರು ಸುತ್ತುವರೆದಿದ್ದಾರೆ. ಇನ್ನು ಫ್ರೆಂಚ್ ದಿನಪತ್ರಿಕೆಯೊಂದರ ರಿಪೋರ್ಟ್ ಪ್ರಕಾರ ಟೆಕ್ನಿಕಲ್ ಹಾಲ್ಟ್ ಮಾಡಲಾಗಿರೋ ಈ ಫ್ಲೈಟ್ನಲ್ಲಿ ಇಪ್ಪತ್ತೊಂದು ತಿಂಗಳ ಪುಟ್ಟ ಮಗುವಿನಿಂದ ಹಿಡಿದು ಹದಿನೇಳು ವರ್ಷದ ಒಟ್ಟು ಹದಿಮೂರು ಅಪ್ರಾಪ್ತ ಮಕ್ಕಳಿದ್ರು. ಅವ್ರು ಯಾರಿಗೂ ಪೋಷಕರು ಇರಲಿಲ್ಲ. ಪೋಷಕರು ಇಲ್ದೇನೆ ಅವರು ಫ್ಲೈಟ್ನಲ್ಲಿ ಪ್ರಯಾಣ ಮಾಡ್ತಿದ್ರು ಅಂತ ಹೇಳಿದೆ. ಈ ಘಟನೆ ಗಂಭೀರ ಸ್ವರೂಪ ಪಡೆಯುತ್ತಿದ್ದಂತೆ ಈ ಬಗ್ಗೆ France ನಲ್ಲಿರೋ ಭಾರತದ ರಾಯಭಾರ ಕಚೇರಿ ರಿಯಾಕ್ಟ್ ಮಾಡಿದೆ. ವೇಟ್ರಿ ಏರ್ಪೋರ್ಟ್ನಲ್ಲಿ ಸಿಲುಕಿಕೊಂಡಿರುವಂತಹ ಭಾರತೀಯರ ಯೋಗಕ್ಷೇಮಕ್ಕಾಗಿ France ಸರ್ಕಾರದೊಂದಿಗೆ ಕೆಲಸ ಮಾಡೋದನ್ನ ಕಂಟಿನ್ಯೂ ಮಾಡಿದ್ದೇವೆ. ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸ್ತೀವಿ. ಸದ್ಯ ವೇಟ್ರಿ ಏರ್ಪೋರ್ಟ್ನಲ್ಲಿ ಭಾರತದ ರಾಯಭಾರಿ ಸಿಬ್ಬಂದಿಗಳಿದ್ದಾರೆ ಅಂತ ಹೇಳಿದೆ. ಜಗತ್ತಲ್ಲಿ ಮತ್ತೊಮ್ಮೆ ಕೋವಿಡ್ ವೈರಸ್ ಭೀತಿ ಎದ್ದಿದ್ರೆ ಈ ಕಡೆ ಪಾಕ್ನಲ್ಲಿ ಮಾತ್ರ ಅಪಾಯಕಾರಿ Polio Virus ಆತಂಕ ಹುಟ್ಟಿಸಿದೆ. ಪಾಕ್ನ ಕರಾಚಿ ಮತ್ತು ಚಮನ್ ಜಿಲ್ಲೆಯಲ್ಲಿ ಈ ವೈರಸ್ ಕಂಡುಬಂದಿದೆ. ಚರಂಡಿ ನೀರಿನಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡಲಾಗಿದ್ದು ಅಲ್ಲಿ ಈ ಡೇಂಜರ್ ವೈರಸ್ ಪತ್ತೆಯಾಗಿದೆ ಅಂತ ಪಾಕ್ ಆರೋಗ್ಯ ಸಚಿವಾಲಯ ಕನ್ಫರ್ಮ್ ಮಾಡಿದೆ. ಇನ್ನು ಈ ಬಗ್ಗೆ ಮಾತನಾಡಿರೋ ಪಾಕ್ ಆರೋಗ್ಯ ಸಚಿವಾಲಯದ ವಕ್ತಾರ, ಈ ವೈರಸ್ ಅನ್ನ ನಿರ್ಮೂಲನೆ ಮಾಡೋಕೆ ಸರ್ಕಾರ ಪರಿಣಾಮಕಾರಿ ಕ್ರಮಗಳನ್ನ ಕೈಗೊಳ್ಳುತ್ತೆ. ಮಕ್ಕಳಿಗೆ ಪೋಲಿಯೋ ವ್ಯಾಕ್ಸಿನ್ ಕೊಡಿಸೋದಕ್ಕೆ ಪೋಷಕರಿಗೆ ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅಂದಾಗೆ Polio Virus ಅತ್ಯಂತ ಅಪಾಯಕಾರಿಯಾಗಿದ್ದು ಒಬ್ಬರಿಂದ ಇನ್ನೊಬ್ಬರಿಗೆ ಈಸಿಯಾಗಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ. ಈ ಕಾಯಿಲೆಯ ಮೊದಲ ಸ್ಟೇಜ್ನಲ್ಲಿ ನೆಗಡಿ, ಜ್ವರದಂತಹ ಸಾಮಾನ್ಯ ಲಕ್ಷಣಗಳಿರುತ್ತೆ. ಆದರೆ ಗಂಭೀರ ಪರಿಸ್ಥಿತಿಯನ್ನ ತಲುಪಿದ್ರೆ ಪಾರ್ಶ್ವವಾಯು ಉಂಟಾಗುವಂತಹ ಚಾನ್ಸಸ್ ಕೂಡ ಇದೆ. ಈ ಸಾಂಕ್ರಾಮಿಕ ರೋಗ ಐದು ವರ್ಷ ಕೆಳಗಿರೋ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಇನ್ನು ಜಗತ್ತಿನ ಬಹುತೇಕ ದೇಶಗಳು ಈ Polio Virus ವಿರುದ್ಧ ಜಯ ಸಾಧಿಸಿದ್ರು ಪ್ರಪಂಚದಲ್ಲಿ ಎರಡು ದೇಶಗಳಲ್ಲಿ ಮಾತ್ರ ಇದು ಇನ್ನೂ ಜೀವಂತವಾಗೇ ಇದೆ. ಒಂದು ಅಫ್ಘಾನಿಸ್ತಾನ್, ಇನ್ನೊಂದು Pakistan. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾಕ್ನಲ್ಲಿ ಈ ಪೋಲಿಯೋ ವೈರಸ್ನ ನೂರ ನಲವತ್ತೇಳು ಕೇಸ್ಗಳು ರಿಪೋರ್ಟ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಂಬತ್ನಾಲ್ಕು ಕೇಸ್ಗಳು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಕೇಸ್ ರಿಪೋರ್ಟ್ ಆಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಲ್ಪ ಏರಿಕೆಯಾಗಿ ಇಪ್ಪತ್ತು ಕೇಸ್ಗಳು ರಿಪೋರ್ಟ್ ಆಗಿದೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಕೇಸ್ ಪತ್ತೆಯಾಗಿದೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು Polio Virus ಕೇಸ್ಗಳು ಪಾಕ್ನಲ್ಲಿ ರಿಪೋರ್ಟ್ ಆಗಿತ್ತು.
ಭಾರತದ ವಿಚಾರಕ್ಕೆ ಬಂದ್ರೆ ಮಾರ್ಚ್ ಇಪ್ಪತ್ತೇಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ WHO ಭಾರತವನ್ನ ಪೋಲಿಯೋ ಮುಕ್ತ ದೇಶವನ್ನಾಗಿ ಘೋಷಿಸಿತು. ಭಾರತದಲ್ಲಿ ಕೊನೆಯ Polio Virus ಕೇಸ್ ಪಶ್ಚಿಮ ಬಂಗಾಳದಲ್ಲಿ ಜನವರಿ ಹದಿಮೂರು ಎರಡ್ ಸಾವಿರದ ಹನ್ನೊಂದರಂದು ಪತ್ತೆಯಾಗಿತ್ತು. Gaza ದ ಹಮಾಸ್ Israel ಕದನದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡ್ನೂರಕ್ಕೂ ಅಧಿಕ ಜನ ಮೃತಪಟ್ಟಿದ್ದಾರೆ. ಮುನ್ನೂರ ಅರವತ್ತೆಂಟು ಜನ ಗಾಯಗೊಂಡಿದ್ದಾರೆ. ಮೃತಪಟ್ಟವರಲ್ಲಿ ಒಂದೇ ಕುಟುಂಬದ ಸುಮಾರು ಎಪ್ಪತ್ತು ಜನರೂ ಇದ್ದಾರೆ ಅಂತ Palestine ಆರೋಗ್ಯ ಸಚಿವಾಲಯ ಹೇಳಿದೆ. ಇನ್ನೊಂದೆಡೆ ಕಳೆದ ಎಪ್ಪತ್ತೈದು ದಿನಗಳ Gaza ಯುದ್ಧದಲ್ಲಿ ವಿಶ್ವಸಂಸ್ಥೆಯ ನೂರ ಮೂವತ್ತಾರು ಸಿಬ್ಬಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ವಿಶ್ವಸಂಸ್ಥೆಯ ಮುಖ್ಯಸ್ಥ ಆಂಟೋನಿಯೋ ಗುಟೆರಸ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಯುದ್ಧ ಆರಂಭ ಆದಾಗಿನಿಂದ ಸಾವನ್ನಪ್ಪಿರೋ ಪತ್ರಕರ್ತರ ಸಂಖ್ಯೆ ನೂರಕ್ಕೆ ತಲುಪಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ಆ ಕಡೆ Gaza ದಲ್ಲಿ Israel ದಾಳಿಯಿಂದ ಜನ ಆಹಾರ ಇಲ್ಲದೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ Israel ವಿರುದ್ಧ ಕಿಡಿಕಾರಿದೆ. ಪಾಕ್ ಮಾಜಿ ಪ್ರಧಾನಿ Imran Khan ಬರುವ ಫೆಬ್ರವರಿ ಎಂಟರ ಸಾರ್ವತ್ರಿಕ ಚುನಾವಣೆಗೆ ನಾಮಿನೇಷನ್ ಸಲ್ಲಿಸಿದ್ದಾರೆ. ಖಾನ್ ಜೈಲಲ್ಲಿರೋ ಕಾರಣ ಪಿಟಿಐ ಪಕ್ಷದ ನಾಯಕ ಉಮರ್ ಬೋದ್ಲಾ ಪಂಜಾಬ್ ಪ್ರಾಂತದ ಮಿಯಾನ್ ವಲಿಯಲ್ಲಿ ನಾಮಿನೇಷನ್ ಸಲ್ಲಿಸಿದ್ದಾರೆ. ಇಮ್ರಾನ್ ಖಾನ್ಗೆ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಜಿಲ್ಲಾ ನ್ಯಾಯಾಲಯವೊಂದು ಅನರ್ಹಗೊಳಿಸಿರುವ ಆದೇಶ ನೀಡಿತ್ತು. ಆದರೆ ಈಗ ಪಾಕ್ ಸುಪ್ರೀಂ ಕೋರ್ಟ್ Imran Khan ಚುನಾವಣೆಗೆ ನಿಲ್ಲುವುದಕ್ಕೆ ಅನುವು ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ Imran Khan ನಾಮಿನೇಷನ್ ಸಲ್ಲಿಸಿದ್ದಾರೆ. ರಷ್ಯಾದಲ್ಲಿ ತನ್ನ ವಿರುದ್ಧ ಸಿಡಿದೆದ್ದವರನ್ನ ಪ್ರೆಸಿಡೆಂಟ್ ಪುಟಿನ್ ಸೈಡ್ಲೈನ್ ಮಾಡ್ತಾರೆ ಅನ್ನೋದನ್ನ ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಮುಂಬರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸೋಕೆ ನಾಮಪತ್ರ ಸಲ್ಲಿಸಿದ್ದ ರಷ್ಯಾದ ಸ್ವತಂತ್ರ ಅಭ್ಯರ್ಥಿ ಮಾಜಿ ಪತ್ರಕರ್ತೆ ಎಕಾಟೆರಿನಾ ಡಂಟ್ಸೋವಾ ಅವರ ನಾಮಪತ್ರ ರಿಜೆಕ್ಟ್ ಆಗಿದೆ. ಈ ಮೂಲಕ ಪುಟಿನ್ಗೆ ಟಫ್ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಭಾವಿಸಲಾಗಿದ್ದ ಡಂಟ್ಸೋವಾ ಕಣದಿಂದ ಹೊರಗುಳಿಯಬೇಕಾಗಿದೆ. ಅವರ ನಾಮಿನೇಷನ್ ಫೈಲ್ನಲ್ಲಿ ಒಂದಲ್ಲ ಎರಡಲ್ಲ ನೂರು ತಪ್ಪುಗಳಿದೆ. ಹೀಗಾಗಿ ನಾಮಿನೇಷನ್ ಫೈಲ್ ರಿಜೆಕ್ಟ್ ಆಗಿದೆ ಅಂತ ರಷ್ಯಾ ಎಲೆಕ್ಷನ್ ಕಮಿಷನ್ ತಿಳಿಸಿದೆ. ಈ ಬಗ್ಗೆ ಮಾತನಾಡಿರೋ ಎಲೆಕ್ಷನ್ ಕಮಿಷನ್ ಮುಖ್ಯಸ್ಥೆ ಎಲಾ ಪಾಂಪಿಲೋವಾ, ನೀವಿನ್ನೂ ಚಿಕ್ಕವರು, ನಿಮ್ಮ ಮುಂದೆ ಇನ್ನು ಎಲೆಕ್ಷನ್ಗಳಿಗೆ ನಿಲ್ಲೋಕೆ ಸಾಕಷ್ಟು ಅವಕಾಶ ಇದೆ ಅಂತ ಡಂಟ್ಸೋವಾಗೆ ಕಿವಿ ಮಾತು ಹೇಳಿದಾರಂತೆ. ಆದರೆ ತನ್ನ ನಾಮಿನೇಷನ್ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡ್ತೀನಿ ಅಂತ ಡಂಟ್ಸೋವಾ ಹೇಳಿದ್ದಾರೆ. ಇನ್ನು ಇದೇ ಪುಟಿನ್ ಈಗ ರಷ್ಯಾ ಮತ್ತು ಯುಕ್ರೇನ್ ನಡುವೆ ಕದನ ವಿರಾಮ ಮಾಡೋ ಬಗ್ಗೆ ಹಿಂಟ್ ನೀಡ್ತಿದ್ದಾರೆ ಅಂತ ಅಮೆರಿಕದ ಪತ್ರಿಕೆಯೊಂದು ರಿಪೋರ್ಟ್ ಮಾಡಿದೆ. ಕೆಲ ದಿನಗಳ ಹಿಂದಷ್ಟೇ ತಮ್ಮ ಸೇನಾಧಿಕಾರಿಗಳನ್ನ ಉದ್ದೇಶಿಸಿ ಮಾತನಾಡಿದ ಪುಟಿನ್, ಯುಕ್ರೇನ್ಗೆ ನೆಗೋಷಿಯೇಟ್ ಮಾಡೋಕೆ ಇಷ್ಟ ಇದ್ರೆ ಮಾಡ್ಲಿ ಅಂತ ಹೇಳಿದ್ರು. ಈ ಮೂಲಕ ರಷ್ಯಾ ಯುಕ್ರೇನ್ ಮಧ್ಯೆ ನಡೀತಾ ಇರುವಂತಹ ಯುದ್ಧದಿಂದ ಹಿಂದಕ್ಕೆ ಹೋಗೋ ಬಗ್ಗೆ ಪುಟಿನ್ ನೇರವಾಗಿ ಪಬ್ಲಿಕ್ನಲ್ಲಿ ಹೇಳಿಲ್ಲ. ಆದ್ರೆ ಈ ಬಗ್ಗೆ ಮೌನವಾಗಿ ಸಿಗ್ನಲ್ ನೀಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಷ್ಯಾದ ಹಿರಿಯ ಅಧಿಕಾರಿಯೊಬ್ಬರು ನೀಡಿರುವ ಹೇಳಿಕೆ ಈ ಗುಮಾನಿಗೆ ಇನ್ನಷ್ಟು ಪುಷ್ಟಿ ಕೊಟ್ಟಿದೆ. ಸೆಪ್ಟೆಂಬರ್ ತಿಂಗಳಿಂದಲೇ ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸೋ ಬಗ್ಗೆ ಪುಟಿನ್ ಸಿಗ್ನಲ್ ನೀಡ್ತಿದ್ರು ಅಂತ ಈ ಹಿರಿಯ ಅಧಿಕಾರಿ ಹೇಳಿಕೆ ನೀಡಿದ್ರು. ಆದ್ರೆ ಇವುಗಳೆಲ್ಲ ಕೇವಲ ಗೆಸ್ ವರ್ಕ್ ಅಷ್ಟೇ, ಈ ಬಗ್ಗೆ ಯಾವುದೇ ಕ್ಲಾರಿಟಿಗಳಿಲ್ಲ.
ಭಾರತ ಸೇರಿದಂತೆ ನಾಲ್ಕು ರಾಷ್ಟ್ರಗಳ ರಾಜತಾಂತ್ರಿಕ ಒಪ್ಪಂದದ ಒಕ್ಕೂಟ ಕ್ವಾಡ್ನ ವಿದೇಶಾಂಗ ಸಚಿವರ ಮೀಟಿಂಗ್ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ನಡೆದಿದೆ. ಶುಕ್ರವಾರ ಈ ಮೀಟಿಂಗ್ನಲ್ಲಿ ವಿದೇಶಾಂಗ ಸಚಿವ S Jaishankar, America state secretary Antony Blinken, Aussies ಸಚಿವೆ ಪೆನ್ನಿ ವಾಂಗ್ ಹಾಗೂ Japan foreign minister Yoko Kamikawa ಪಾಲ್ಗೊಂಡಿದ್ರು. ಈ ವೇಳೆ ಹೆಚ್ಚುತ್ತಿರುವಂತಹ ಭಯೋತ್ಪಾದನೆ ಹತ್ತಿಕ್ಕಲು ಹೊಸ ತಂತ್ರಜ್ಞಾನ ಬಳಸುವ ಬಗ್ಗೆ ಹಾಗೂ ಪ್ರಾದೇಶಿಕ ಸಹಕಾರ ವೃದ್ಧಿಸುವ ಬಗ್ಗೆ ಡಿಸ್ಕಸ್ ಮಾಡಲಾಗಿದೆ. ಶನಿವಾರ ಇರಾನ್ ಹಾಗೂ ಸಿರಿಯಾಗಳಲ್ಲಿದ್ದ ಕುರ್ದಿಶ್ ನೆಲೆಗಳ ಮೇಲೆ ಟರ್ಕಿ ಏರ್ ಸ್ಟ್ರೈಕ್ ನಡೆಸಿದೆ. ಈ ದಾಳಿಯಲ್ಲಿ ಇಪ್ಪತ್ತೊಂಬತ್ತು ಕುರ್ದಿಶ್ ನೆಲೆಗಳನ್ನ ನಾಶಪಡಿಸಿರುವುದಾಗಿ ಟರ್ಕಿ ಹೇಳಿಕೊಂಡಿದೆ. ಸಾವು ನೋವಿನ ಬಗ್ಗೆ ಯಾವುದೇ ವರದಿಯನ್ನು ಕೊಟ್ಟಿಲ್ಲ. ಅಂದಾಗೆ ಕುರ್ದಿಶ್ ಬಂಡುಕೋರರು ಈ ಭಾಗದಲ್ಲಿ ಬಹಳ ವರ್ಷಗಳಿಂದ ಪ್ರತ್ಯೇಕ ಕುರ್ದಿಸ್ತಾನ್ಗೆ ಬೇಡಿಕೆ ಇಟ್ಟಿದ್ದಾರೆ. ಮಾರ್ಕ್ಸ್ವಾದಿ, ಲೆನಿನ್ವಾದಿ ಅಂತ ಕರೆಸಿಕೊಳ್ಳೋ ಈ ಗುಂಪು ಟರ್ಕಿಯ ದಕ್ಷಿಣ ಭಾಗ, ಉತ್ತರ ಇರಾಕ್, ವಾಯುವ್ಯ ಇರಾನ್ ಹಾಗೂ ಉತ್ತರ ಸಿರಿಯಾ ಕೆಲವು ಪ್ರದೇಶಗಳನ್ನ ಸೇರಿ ಈ ಕುರ್ದಿಸ್ತಾನ್ ದೇಶ ರಚಿಸಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಟರ್ಕಿ ಇದನ್ನ ವಿರೋಧಿಸಿಕೊಂಡೇ ಬಂದಿದೆ. ಕುರ್ದಿಶ್ಗಳ ವಿರುದ್ಧ ದಾಳಿ ಮಾಡ್ತಾನೆ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದನೂ ಟರ್ಕಿ ಕುರ್ದಿಶ್ ಸಂಘರ್ಷದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಈಗ ಕಳೆದ ಎರಡು ವಾರಗಳಲ್ಲಿ ಉತ್ತರ ಇರಾಕ್ನಲ್ಲಿ ಪಿಕೆಕೆ ಸಂಘಟನೆ ಹನ್ನೆರಡು ಮಂದಿ ಟರ್ಕಿ ಸೈನಿಕರನ್ನ ಹತ್ಯೆ ಮಾಡಿತ್ತು. ಈ ಬೆನ್ನಲ್ಲೇ ಟರ್ಕಿ ಏರ್ ಸ್ಟ್ರೈಕ್ ನಡೆಸಿದೆ. ಸೌದಿ ಅರೇಬಿಯಾ ಮಿಲಿಟರಿ ಟ್ರೈನಿಂಗ್ಗೆ ಅಂತಾನೆ ಅಮೆರಿಕ ಜೊತೆ ಒಂದು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳ ಒಪ್ಪಂದ ಮಾಡಿಕೊಂಡಿದೆ. ಇದರಲ್ಲಿ ಫ್ಲೈಟ್ ಹಾಗೂ ಟೆಕ್ನಿಕಲ್ ಟ್ರೈನಿಂಗ್, ಮಿಲಿಟರಿ ಶಿಕ್ಷಣ ಹಾಗೂ ಸೌದಿಯ ರಾಯಲ್ ಏರ್ ಫೋರ್ಸ್ಗೆ ಬೇಕಾದಂತ ಉಪಕರಣಗಳ ಮಾರಾಟದ ಡೀಲ್ಗಳು ಸೇರಿದೆ. ಈ ಒಪ್ಪಂದದಿಂದ ಸೌದಿಗೆ ಸದ್ಯದ ಹಾಗೂ ಭವಿಷ್ಯದ ಥ್ರೆಟ್ಗಳನ್ನ ಟ್ಯಾಕಲ್ ಮಾಡೋಕೆ ಉಪಯೋಗ ಆಗಲಿದೆ ಅಂತ ಅಮೆರಿಕ ಸ್ಟೇಟ್ ಡಿಪಾರ್ಟ್ಮೆಂಟ್ ಹೇಳಿಕೆ ಪ್ರಕಟಿಸಿದೆ. ತೈವಾನ್ನಲ್ಲಿ ಭಾನುವಾರ ಬೆಳಿಗ್ಗೆ ಆರು ಪಾಯಿಂಟ್ ಮೂರು ತೀವ್ರತೆಯ ಪ್ರಬಲ ಭೂಕಂಪ ಉಂಟಾಗಿದೆ ಅಂತ ಜರ್ಮನ್ ಭೂವಿಜ್ಞಾನಿಗಳ ಸಂಶೋಧನಾ ಕೇಂದ್ರ ವರದಿ ಮಾಡಿದೆ. ತೈವಾನ್ ಸಮುದ್ರದ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಆಳದಲ್ಲಿ ಕಂಪನದ ಕೇಂದ್ರ ಬಿಂದು ಕಂಡುಬಂದಿದೆ. ಘಟನೆಯಲ್ಲಿ ಇದುವರೆಗೂ ಯಾವುದೇ ಸಾವು ನೋವು ವರದಿಯಾಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ತೆ.